Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರಳಿ ದಿನಾಂಕ ಒಂದು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕು. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಇಲ್ಲಿಯವರೆಗೂ ಏನೆಲ್ಲವನ್ನು ಓದಿದ್ದೀರೋ ಅದೆಲ್ಲವನ್ನು ಈಗ ಮರೆತು ಬಿಡಿ. ಈಗ ಸಂಪೂರ್ಣ ಬಾಲಕರಾಗಿ ಬಾಲ್ಯದ ದಿನಕ್ಕೆ ಹೋಗಿಬಿಡಿ. ಆಗ ಈ ಆತ್ಮಿಕ ಶಿಕ್ಷಣದಲ್ಲಿ ನೀವು ಸಂಪೂರ್ಣ ಪಾಸಾಗಲು ಸಾಧ್ಯ. ಇಂದಿನ ಪ್ರಶ್ನೆಯಾಗಿದೆ, ಯಾವ ಮಕ್ಕಳಿಗೆ ದಿವ್ಯ ಬುದ್ಧಿ ಪ್ರಾಪ್ತಿಯಾಗಿದೆಯೋ ಆ ಮಕ್ಕಳ ಲಕ್ಷಣ ಏನಾಗಿರುತ್ತದೆ? ಉತ್ತರ, ಯಾರಿಗೆ ದಿವ್ಯ ಬುದ್ಧಿ ಪ್ರಾಪ್ತಿಯಾಗಿದೆಯೋ ಆ ಮಕ್ಕಳು ಈ ಹಳೆಯ ಜಗತ್ತನ್ನು ಈ ಕಣ್ಣಿನಿಂದ ನೋಡಿದರೂ ಕೂಡ ನೋಡದಂತೆ ಇರುತ್ತಾರೆ. ಈಗ ಈ ಹಳೆಯ ಜಗತ್ತು ಸಮಾಪ್ತಿಯಾಗಿ ಬಿಟ್ಟಿದೆ ಅನ್ನುವ ವಿಚಾರ ಸದಾ ಅವರ ಬುದ್ಧಿಯಲ್ಲಿ ಇರುತ್ತದೆ. ಈ ಹಳೆಯ ಜಗತ್ತು ಸಂಪೂರ್ಣ ಸಮಾಪ್ತಿಯಾಗಿದೆ ಅನ್ನುವ ವಿಚಾರ ಆ ಮಕ್ಕಳ ಬುದ್ಧಿಯಲ್ಲಿ ಇರುತ್ತದೆ. ಈ ಶರೀರ ಹಳೆಯ ತಮೋ ಪ್ರಧಾನ ಶರೀರ ಆಗಿದೆ. ಈಗ ಆತ್ಮ ಕೂಡ ತಮೋ ಪ್ರಧಾನ ಆಗಿದೆ. ಅಂದ ಮೇಲೆ ಈ ಶರೀರವನ್ನು ನಾವೇಕೆ ಪ್ರೀತಿ ಮಾಡಬೇಕು? ಇಂತಹ ದಿವ್ಯ ಬುದ್ಧಿ ಉಳ್ಳಂತಹ ಮಕ್ಕಳು ಪರಮಾತ್ಮ ತಂದೆಯ ಜೊತೆಗೆ ಮನಸ್ಸನ್ನು ಜೋಡಣೆ ಮಾಡುತ್ತಾರೆ. ಇಂತಹ ಮಕ್ಕಳೇ ನಿರಂತರ ತಂದೆಯ ನೆನಪಿನಲ್ಲಿ ಇರಲು ಸಾಧ್ಯ. ಇಂತಹ ಮಕ್ಕಳೇ ಸೇವೆಯಲ್ಲಿ ಎಲ್ಲರಿಗಿಂತ ಮುಂದೆ ಹೋಗಲು ಸಾಧ್ಯ. Omshanti. ಮಧುರಾತಿ ಮಧುರ ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆ ತಿಳಿಸುತ್ತಿದ್ದಾರೆ. ಹೇಗೆ ಹದ್ದಿನ ಸನ್ಯಾಸಿಗಳು ಇದ್ದಾರೆ, ಆ ಹದ್ದಿನ ಸನ್ಯಾಸಿಗಳು ಮನೆಯನ್ನು ಬಿಟ್ಟು ಕಾಡಿಗೆ ಹೋಗುತ್ತಾರೆ. ಏಕೆಂದರೆ ಆ ಸನ್ಯಾಸಿಗಳು ತಿಳಿದುಕೊಂಡಿದ್ದಾರೆ ನಾವೀಗ ಬ್ರಹ್ಮಾಂಡದಲ್ಲಿ ಹೋಗಿ ಲೀನ ಆಗುತ್ತೇವೆ ಎಂದು. ಆದ್ದರಿಂದ ಈ ಜಗತ್ತಿನ ಬಗ್ಗೆ ಇರುವ ಆಸಕ್ತಿಯನ್ನು ನಾವೀಗ ತ್ಯಾಗ ಮಾಡಲೇಬೇಕು. ಈ ಜಗತ್ತಿನ ಬಗ್ಗೆ ಇರುವ ಆಸಕ್ತಿಯನ್ನು ನಾವೀಗ ತ್ಯಾಗ ಮಾಡಬೇಕು. ಆಗ ನಾವು ಬ್ರಹ್ಮಾಂಡದಲ್ಲಿ ಲೀನ ಆಗುತ್ತೇವೆ ಎಂದು ತಿಳಿದುಕೊಂಡು ಜಗತ್ತಿನ ಬಗ್ಗೆ ಇರುವ ಆಸಕ್ತಿಯನ್ನು ತ್ಯಾಗ ಮಾಡುವಂತಹ ಅಭ್ಯಾಸವನ್ನು ಆ ಸನ್ಯಾಸಿಗಳು ಮಾಡುತ್ತಾರೆ. ಆ ಸನ್ಯಾಸಿಗಳು ಏಕಾಂತದಲ್ಲಿ ಹೋಗಿ ಕುಳಿತುಕೊಳ್ಳುತ್ತಾರೆ. ಅವರು ಹಠಯೋಗಿಗಳಾಗಿದ್ದಾರೆ, ಅವರು ತತ್ವಜ್ಞಾನಿಗಳಾಗಿದ್ದಾರೆ. ಆ ಸನ್ಯಾಸಿಗಳು ತಿಳಿದುಕೊಂಡಿದ್ದಾರೆ ನಾವೀಗ ಬ್ರಹ್ಮಾಂಡದಲ್ಲಿ ಲೀನ ಆಗುತ್ತೇವೆ ಎಂದು. ಆದ್ದರಿಂದ ಈ ಜಗತ್ತಿನ ಬಗ್ಗೆ ಇರುವ ಮಮತ್ವವನ್ನು ಸಮಾಪ್ತಿ ಮಾಡಿಕೊಳ್ಳುವುದಕ್ಕೋಸ್ಕರ ಅವರು ಮನೆಯನ್ನು ಬಿಟ್ಟು ಕಾಡಿಗೆ ಹೋಗುತ್ತಾರೆ. ಅವರಿಗೆ ಮನೆಯ ಬಗ್ಗೆ ವೈರಾಗ್ಯ ಬರುತ್ತದೆ. ಆದರೆ ತಕ್ಷಣ ಮಮತ್ವ ಸಮಾಪ್ತಿ ಆಗುವುದಿಲ್ಲ. ಆ ಸನ್ಯಾಸಿಗಳಿಗೆ ತಮ್ಮ ಪತ್ನಿ, ಮಕ್ಕಳು ಮುಂತಾದವರ ನೆನಪು ಬರುತ್ತಿರುತ್ತದೆ. ಇಲ್ಲಿ ನಿಮಗೆ ಜ್ಞಾನ ಪ್ರಾಪ್ತಿಯಾಗಿದೆ. ಜ್ಞಾನದ ಬುದ್ಧಿಯ ಮೂಲಕ ನೀವೀಗ ಎಲ್ಲವನ್ನೂ ಮರೆಯಬೇಕು. ಆದರೆ ಯಾವ ವಸ್ತುವನ್ನು ಬೇಗ ಮರೆಯಲು ಸಾಧ್ಯ ಆಗುವುದಿಲ್ಲ. ನೀವೀಗ ಬೇಹದ್ದಿನ ಸನ್ಯಾಸವನ್ನು ಮಾಡುತ್ತಿದ್ದೀರಾ. ಆ ಸನ್ಯಾಸಿಗಳಿಗೂ ಎಲ್ಲಾ ಮಾತಿನ ನೆನಪಿರುತ್ತದೆ. ಆದರೆ ಬುದ್ಧಿಯಿಂದ ಅವರು ತಿಳಿದುಕೊಂಡಿದ್ದಾರೆ ನಾವೀಗ ಬ್ರಹ್ಮಾಂಡದಲ್ಲಿ ಹೋಗಿ ಲೀನ ಆಗಬೇಕು ಎಂದು. ಆದ್ದರಿಂದ ನಾವೀಗ ದೇಹಾಭಿಮಾನದಿಂದ ಮುಕ್ತ ಆಗಬೇಕು. ಈಗ ನಮಗೆ ದೇಹಾಭಿಮಾನ ಇರಬಾರದು ಎಂದು ಆ ಸನ್ಯಾಸಿಗಳು ತಿಳಿದುಕೊಂಡಿದ್ದಾರೆ. ಆ ಸನ್ಯಾಸಿಗಳ ಮಾರ್ಗ ಹಠಯೋಗದ ಮಾರ್ಗ ಆಗಿದೆ. ಆ ಸನ್ಯಾಸಿಗಳು ತಿಳಿದುಕೊಂಡಿದ್ದಾರೆ ನಾವೀಗ ಈ ಶರೀರವನ್ನು ತ್ಯಾಗ ಮಾಡಿ ಬ್ರಹ್ಮಾಂಡದಲ್ಲಿ ಲೀನ ಆಗುತ್ತೇವೆ ಎಂದು.
ಆದರೆ ಶಾಂತಿಧಾಮಕ್ಕೆ ಹೇಗೆ ಹೋಗುವುದು ಅನ್ನುವ ಮಾರ್ಗದ ಬಗ್ಗೆ ಆ ಸನ್ಯಾಸಿಗಳಿಗೆ ಗೊತ್ತಿಲ್ಲ. ಈಗ ನಿಮಗೆ ಗೊತ್ತಿದೆ, ನಾವೀಗ ನಮ್ಮ ಮನೆಗೆ ವಾಪಸ್ ಹೋಗಬೇಕು ಎಂದು. ಹೇಗೆ ಕೆಲವರು ವಿದೇಶದಿಂದ ಭಾರತಕ್ಕೆ ಬರುತ್ತಾರೆ, ವಿದೇಶದಿಂದ ಬಂದಂತವರು ತಿಳಿದುಕೊಳ್ಳುತ್ತಾರೆ ನಾನೀಗ ಬಾಂಬೆಗೆ ಹೋಗಬೇಕು, ಆದರೆ ಈ ಮಾರ್ಗದಿಂದ ಬಾಂಬೆಗೆ ಹೋಗಬೇಕು ಎಂದು. ಅಂದ ಮೇಲೆ ಮಕ್ಕಳಿಗೂ ಕೂಡ ಈಗ ಪಕ್ಕಾ ನಿಶ್ಚಯ ಇದೆ. ಅನೇಕರು ಹೇಳುತ್ತಾರೆ, ನಿಮ್ಮ ಈ ಪವಿತ್ರ ಜೀವನ ಬಹಳ ಒಳ್ಳೆಯ ಜೀವನ ಆಗಿದೆ, ನಿಮ್ಮ ಜ್ಞಾನ ಒಳ್ಳೆಯ ಜ್ಞಾನ ಆಗಿದೆ, ನಿಮ್ಮ ಸಂಸ್ಥೆ ಒಳ್ಳೆಯ ಸಂಸ್ಥೆಯಾಗಿದೆ, ಇಲ್ಲಿ ಮಾತೆಯರು ಬಹಳ ಚೆನ್ನಾಗಿ ಪರಿಶ್ರಮವನ್ನು ಪಡುತ್ತಿದ್ದಾರೆ. ಏಕೆಂದರೆ ಮಾತೆಯರು ಸುಸ್ತಿಲ್ಲದಂತೆ ಅನ್ಯರಿಗೆ ಜ್ಞಾನವನ್ನು ತಿಳಿಸುತ್ತಾರೆ. ನೀವೀಗ ನಿಮ್ಮ ತನು ಮನ ಧನವನ್ನು ಈಶ್ವರನ ಸೇವೆಯಲ್ಲಿ ತೊಡಗಿಸುತ್ತೀರಾ, ಆದ್ದರಿಂದ ನಿಮ್ಮ ಜೀವನ ಎಲ್ಲರಿಗೂ ಇಷ್ಟ ಆಗುತ್ತದೆ. ಆದರೆ ನಾವೀಗ ಎಂತಹ ಅಭ್ಯಾಸವನ್ನು ಮಾಡಬೇಕು ಅಂದರೆ ನಮಗೆ ಈ ಯಾವ ಮಾತಿನ ವಿಚಾರವೂ ಬರಬಾರದು. ಎಲ್ಲೋ ಕೆಲವರು ಅಂತವರು ಹುಟ್ಟಿಕೊಳ್ಳುತ್ತಾರೆ. ಪರಮಾತ್ಮ ತಂದೆ ಅಂತಹ ಮಕ್ಕಳನ್ನು ನೋಡಿ ಹೇಳುತ್ತಾರೆ, ಕೋಟಿಯಲ್ಲಿ ಕೆಲವರು ಅಂತಹ ಮಕ್ಕಳಾಗಿದ್ದಾರೆ. ಎಷ್ಟೆಲ್ಲ ಮಕ್ಕಳು ನಿಮ್ಮ ಬಳಿ ಬರುತ್ತಾರೋ ಅದರಲ್ಲಿ ಕೆಲವರು ಮಾತ್ರ ಜ್ಞಾನ ಮಾರ್ಗದಲ್ಲಿ ಉಳಿದುಕೊಳ್ಳುತ್ತಾರೆ. ಉಳಿದವರು ಹಳೆಯ ಜಗತ್ತಿಗೆ ಪುನಃ ಹೋಗಿ ಜ್ಞಾನ ಮಾರ್ಗದಿಂದ ತಮ್ಮ ಜೀವನವನ್ನು ಸಮಾಪ್ತಿ ಮಾಡಿಕೊಳ್ಳುತ್ತಾರೆ. ನಿಮಗೆ ಗೊತ್ತಿದೆ, ಈಗ ಪರಮಾತ್ಮ ತಂದೆ ಬಂದಿದ್ದಾರೆ. ನಮಗೆ ಸಾಕ್ಷಾತ್ಕಾರ ಆಗಬಹುದು ಅಥವಾ ಸಾಕ್ಷಾತ್ಕಾರ ಆಗದೇ ಇರಬಹುದು. ಆದರೆ ಬುದ್ಧಿ ಹೇಳುತ್ತದೆ ಬೇಹದ್ದಿನ ತಂದೆ ಈಗ ಬಂದಿದ್ದಾರೆ ಎಂದು. ಈಗ ನಿಮಗೆ ಗೊತ್ತಿದೆ, ಪರಮಾತ್ಮ ತಂದೆ ಒಬ್ಬರೇ ನಮ್ಮೆಲ್ಲರಿಗೂ ತಂದೆಯಾಗಿದ್ದಾರೆ. ಆ ಪಾರಲೌಕಿಕ ತಂದೆ ಜ್ಞಾನದ ಸಾಗರ ಆಗಿದ್ದಾರೆ. ಲೌಕಿಕ ತಂದೆಗೆ ಎಂದೂ ಕೂಡ ಜ್ಞಾನದ ಸಾಗರ ಎಂದು ಕರೆಯುವುದಿಲ್ಲ. ಪರಮಾತ್ಮ ತಂದೆ ಬಂದು ಮಕ್ಕಳಿಗೆ ತಮ್ಮ ಪರಿಚಯವನ್ನು ನೀಡುತ್ತಾರೆ. ನಿಮಗೆ ಗೊತ್ತಿದೆ, ಈಗ ಈ ಹಳೆಯ ಜಗತ್ತು ಸಮಾಪ್ತಿಯಾಗುತ್ತದೆ. ನಾವು ಎಂಬತ್ನಾಲ್ಕು ಜನ್ಮದ ಚಕ್ರವನ್ನು ಪೂರ್ಣಗೊಳಿಸಿದ್ದೇವೆ. ನಾವೀಗ ಪುರುಷಾರ್ಥವನ್ನು ಮಾಡುತ್ತಿದ್ದೇವೆ. ನಾವೀಗ ಸುಖಧಾಮಕ್ಕೆ ಹೋಗಬೇಕಾಗಿದೆ. ನಾವೀಗ ವಾಪಸ್ ಸುಖಧಾಮಕ್ಕೆ ಹೋಗುವ ಪುರುಷಾರ್ಥವನ್ನು ಮಾಡುತ್ತಿದ್ದೇವೆ. ಆದರೆ ಮೊದಲು ಶಾಂತಿಧಾಮಕ್ಕೆ ಹೋಗಿ ನಂತರ ಸುಖಧಾಮಕ್ಕೆ ಹೋಗುವ ಪುರುಷಾರ್ಥವನ್ನು ನಾವೀಗ ಮಾಡುತ್ತಿದ್ದೇವೆ. ಅವಶ್ಯವಾಗಿ ನಾವು ಶಾಂತಿಧಾಮಕ್ಕೆ ಹೋಗಲೇಬೇಕು. ಶಾಂತಿಧಾಮದಿಂದ ಪುನಃ ಸುಖಧಾಮದಲ್ಲಿ ಬರಬೇಕು. ಮನುಷ್ಯರು ಈ ಮಾತನ್ನು ಕೇಳಿ ಗೊಂದಲಕ್ಕೊಳಗಾಗುತ್ತಾರೆ. ಯಾರಾದರೂ ಸತ್ತರೆ ಸತ್ತವರು ವೈಕುಂಠಕ್ಕೆ ಹೋದರು ಎಂದು ಮನುಷ್ಯರು ತಿಳಿದುಕೊಳ್ಳುತ್ತಾರೆ. ಆದರೆ ವೈಕುಂಠ ಎಲ್ಲಿದೆ? ವೈಕುಂಠದ ಹೆಸರು ಭಾರತದ ನಿವಾಸಿಗಳಿಗೆ ಮಾತ್ರ ಗೊತ್ತಿದೆ. ಅನ್ಯ ಧರ್ಮದವರಿಗೆ ವೈಕುಂಠದ ಬಗ್ಗೆ ಗೊತ್ತಿಲ್ಲ. ಕೇವಲ ವೈಕುಂಠ ಅನ್ನುವ ಹೆಸರನ್ನು ಕೇಳಿದ್ದಾರೆ, ವೈಕುಂಠದ ಚಿತ್ರವನ್ನು ನೋಡಿದ್ದಾರೆ, ದೇವತೆಗಳ ಮಂದಿರವನ್ನು ಬಹಳಷ್ಟು ನೋಡಿದ್ದಾರೆ. ಹೇಗೆ ದಿಲ್ವಾಡ ಮಂದಿರ ಇದೆ, ದಿಲ್ವಾಡ ಮಂದಿರವನ್ನು ನಿರ್ಮಾಣ ಮಾಡಲು ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿಯನ್ನು ಖರ್ಚು ಮಾಡಿ ದಿಲ್ವಾಡ ಮಂದಿರವನ್ನು ನಿರ್ಮಾಣ ಮಾಡಿದ್ದಾರೆ. ಅದೇ ರೀತಿ ಅನೇಕ ದೇವತೆಗಳ ಮಂದಿರವನ್ನು ನಿರ್ಮಾಣ ಮಾಡುತ್ತಿರುತ್ತಾರೆ.
ದೇವಿ ದೇವತೆಗಳು ವೈಕುಂಠದ ನಿವಾಸಿಗಳಾಗಿದ್ದಾರೆ. ದೇವತೆಗಳು ವೈಕುಂಠದ ನಿವಾಸಿಯಾಗಿದ್ದರು ಎಂದು ಎಲ್ಲರೂ ಹೇಳುತ್ತಾರೆ. ಅಂದ ಮೇಲೆ ದೇವತೆಗಳು ವಿಷ್ಣುವಿನ ವಂಶದವರಾಗಿದ್ದಾರೆ. ದೇವತೆಗಳು ಪವಿತ್ರರಾಗಿದ್ದಾರೆ. ಸತ್ಯುಗಕ್ಕೆ ಪಾವನ ಜಗತ್ತು ಎಂದು ಕರೆಯಲಾಗುತ್ತದೆ. ಇದು ಪತಿತ ಜಗತ್ತಾಗಿದೆ. ಸತ್ಯುಗದ ವೈಭವ ಈ ಕಲಿಯುಗದಲ್ಲಿ ಇರಲು ಸಾಧ್ಯ ಇಲ್ಲ. ಕಲಿಯುಗದ ಆಹಾರ ಧಾನ್ಯ ಕೂಡ ತಮೋ ಪ್ರಧಾನ ಆಗಿಬಿಟ್ಟಿದೆ. ಕಲಿಯುಗದ ರುಚಿ ಕೂಡ ತಮೋ ಪ್ರಧಾನ ಆಗಿದೆ. ಮಕ್ಕಳು ಧ್ಯಾನಕ್ಕೆ ಹೋದಾಗ ಸತ್ಯುಗದ ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳುತ್ತೀರಾ. ಸಾಕ್ಷಾತ್ಕಾರದಲ್ಲಿ ಸತ್ಯುಗಕ್ಕೆ ಹೋಗಿ ಸತ್ಯುಗದ ಶೂಬಿ ರಸವನ್ನು ಕುಡಿದು ಬರುತ್ತೀರಾ. ನಂತರ ಹೇಳುತ್ತೀರಾ ಸತ್ಯುಗದ ಶೂಬಿ ರಸ ಬಹಳಷ್ಟು ರುಚಿಯಾಗಿತ್ತು ಎಂದು. ಈಗ ನಿಮ್ಮ ಕೈಯಿಂದ ಯಾರು ಊಟವನ್ನು ಮಾಡುತ್ತಾರೋ ಅವರು ಹೇಳುತ್ತಾರೆ ನೀವು ಮಾಡಿದ ಅಡಿಗೆ ಬಹಳಷ್ಟು ರುಚಿಯಾಗಿತ್ತು ಎಂದು. ಏಕೆಂದರೆ ನೀವೀಗ ಬಹಳ ಚೆನ್ನಾಗಿ ಅಡಿಗೆಯನ್ನು ಮಾಡುತ್ತೀರಾ. ಎಲ್ಲರೂ ಮನಪೂರ್ವಕವಾಗಿ ಊಟವನ್ನು ಮಾಡುತ್ತಾರೆ. ಎಲ್ಲರೂ ತೃಪ್ತಿಯಾಗುವಷ್ಟು ಊಟವನ್ನು ಮಾಡುತ್ತಾರೆ. ನೀವು ಯೋಗದಲ್ಲಿ ಸ್ಥಿತಾಗಿ ಅಡಿಗೆಯನ್ನು ಮಾಡುತ್ತೀರಾ. ಆದ್ದರಿಂದ ಈ ಆಹಾರ ಸ್ವಾದಿಷ್ಟ ಆಗಿದೆ ಎಂದು ಹೇಳುವುದಿಲ್ಲ. ಇಲ್ಲಿ ಮಕ್ಕಳಿಗೆ ಅಡಿಗೆಯನ್ನು ಮಾಡುವ ಅಭ್ಯಾಸ ಆಗಿದೆ. ಕೆಲವರು ಬಹಳ ಚೆನ್ನಾಗಿ ಭೋಜನವನ್ನು ತಯಾರು ಮಾಡುತ್ತಾರೆ. ಸತ್ಯುಗದಲ್ಲಿ ಪ್ರತಿಯೊಂದು ವಸ್ತುವು ಸತೋಪ್ರಧಾನ ಆಗಿರುತ್ತದೆ. ಆದ್ದರಿಂದ ಸತ್ಯುಗದಲ್ಲಿ ಪ್ರತಿಯೊಂದು ವಸ್ತುವಿನಲ್ಲೂ ಬಹಳಷ್ಟು ಶಕ್ತಿ ಇರುತ್ತದೆ. ಕಲಿಯುಗದಲ್ಲಿ ಎಲ್ಲಾ ವಸ್ತುಗಳು ತಮೋ ಪ್ರಧಾನ ಆಗಿರುವ ಕಾರಣ ಕಲಿಯುಗದ ವಸ್ತುಗಳಲ್ಲಿ ಶಕ್ತಿ ಕಡಿಮೆ ಇದೆ. ಕಲಿಯುಗದಲ್ಲಿ ಎಲ್ಲವೂ ತಮೋ ಪ್ರಧಾನ ಆಗಿರುವ ಕಾರಣ ಎಲ್ಲದರಲ್ಲೂ ಶಕ್ತಿ ಕಡಿಮೆ ಆಗಿದೆ. ಕಲಿಯುಗದಲ್ಲಿ ತಮೋ ಪ್ರಧಾನ ಆಹಾರವನ್ನು ಸ್ವೀಕಾರ ಮಾಡುವ ಕಾರಣ ಅನೇಕ ಪ್ರಕಾರದ ಕಾಯಿಲೆ ಬರುತ್ತದೆ. ಅನೇಕ ಪ್ರಕಾರದ ದುಃಖ ಜೀವನದಲ್ಲಿ ಜಾಸ್ತಿ ಆಗುತ್ತಿದೆ. ಇದರ ಹೆಸರೇ ದುಃಖಧಾಮ ಆಗಿದೆ. ಸುಖಧಾಮದಲ್ಲಿ ದುಃಖದ ಮಾತೇ ಇರುವುದಿಲ್ಲ. ನೀವೀಗ ಎಷ್ಟು ಸುಖವನ್ನು ಪಡೆದುಕೊಳ್ಳುತ್ತೀರಾ ಅಂದರೆ ಆ ಸುಖಕ್ಕೆ ಸ್ವರ್ಗದ ಸುಖ ಎಂದು ಕರೆಯಲಾಗುತ್ತದೆ. ನೀವೀಗ ಕೇವಲ ಪವಿತ್ರರಾಗಬೇಕು. ಈ ಒಂದು ಜನ್ಮಕ್ಕೋಸ್ಕರ ನೀವು ಪವಿತ್ರರಾಗಿ, ನೀವು ಭವಿಷ್ಯದ ವಿಚಾರವನ್ನು ಮಾಡಬೇಡಿ. ನೀವೀಗ ಪವಿತ್ರರಾಗಿ ಮೊದಲು ನೀವು ವಿಚಾರವನ್ನು ಮಾಡಿ. ಪವಿತ್ರ ಆಗಿ ಎಂದು ನನಗೆ ಯಾರು ಹೇಳುತ್ತಿದ್ದಾರೆ ಎಂದು ಮೊದಲು ನೀವು ವಿಚಾರವನ್ನು ಮಾಡಿ. ಎಲ್ಲರಿಗೂ ಬೇಹದ್ದಿನ ತಂದೆಯ ಪರಿಚಯವನ್ನು ನೀಡಬೇಕು. ಬೇಹದ್ದಿನ ತಂದೆಯ ಮೂಲಕ ಸುಖದ ಆಸ್ತಿ ಸಿಗುತ್ತದೆ. ಲೌಕಿಕ ತಂದೆ ಕೂಡ ಪಾರಲೌಕಿಕ ತಂದೆಯನ್ನು ನೆನಪು ಮಾಡುತ್ತಾರೆ. ನಮಗೆ ಜನ್ಮವನ್ನು ನೀಡಿದಂತಹ ನಮ್ಮ ಲೌಕಿಕ ತಂದೆ ಕೂಡ ಪಾರಲೌಕಿಕ ತಂದೆಯಾದ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾರೆ. ಪರಮಾತ್ಮ ತಂದೆಯನ್ನು ನೆನಪು ಮಾಡಿದಾಗ ಬುದ್ಧಿ ಮೇಲೆ ಹೋಗುತ್ತದೆ. ಈಗ ಮಕ್ಕಳಲ್ಲಿ ಯಾರು ಪಕ್ಕಾ ನಿಶ್ಚಯ ಬುದ್ಧಿ ಉಳ್ಳಂತಹ ಮಕ್ಕಳಾಗಿದ್ದಾರೋ ಅವರ ಆಂತರ್ಯದಲ್ಲಿ ವಿಚಾರ ಇರುತ್ತದೆ. ಈ ಜಗತ್ತಿನಲ್ಲಿ ನಾವು ಕೆಲವು ದಿನ ಮಾತ್ರ ಇರುತ್ತೇವೆ. ಈಗ ಈ ಶರೀರ ಕವಡೆಯ ಸಮಾನ ಆದಂತಹ ಶರೀರ ಆಗಿದೆ. ಈಗ ಆತ್ಮ ಕೂಡ ಕವಡೆಯ ಸಮಾನ ಆಗಿದೆ. ಆದ್ದರಿಂದ ಈ ಶರೀರದ ಬಗ್ಗೆ ಈಗ ನಮಗೆ ವೈರಾಗ್ಯ ಬಂದಿದೆ. ಇದಕ್ಕೆ ವೈರಾಗ್ಯ ಎಂದು ಕರೆಯಲಾಗುತ್ತದೆ. ಈಗ ಮಕ್ಕಳಾದ ನೀವು ಸಂಪೂರ್ಣ ನಾಟಕದ ಬಗ್ಗೆ ಅರ್ಥ ಮಾಡಿಕೊಂಡಿದ್ದೀರಾ. ಭಕ್ತಿ ಮಾರ್ಗದ ಪಾತ್ರ ಕೂಡ ನಡೆಯಲೇಬೇಕು. ಎಲ್ಲರೂ ಭಕ್ತಿಯನ್ನು ಮಾಡುತ್ತಿದ್ದಾರೆ. ಭಕ್ತಿಯ ಬಗ್ಗೆ ತಿರಸ್ಕಾರವನ್ನು ಮಾಡುವ ಅವಶ್ಯಕತೆ ಇಲ್ಲ. ಸನ್ಯಾಸಿಗಳು ಸ್ವಯಂ ಭಕ್ತಿಯ ಬಗ್ಗೆ ತಿರಸ್ಕಾರವುಳ್ಳವರಾಗುತ್ತಾರೆ.
ಮನೆಯಲ್ಲಿ ಎಲ್ಲರೂ ದುಃಖಿಗಳಾಗುತ್ತಾರೆ. ಮನೆಯಲ್ಲಿ ದುಃಖದ ಅನುಭವ ಆಗುವ ಕಾರಣ ಸನ್ಯಾಸಿಗಳು ಸ್ವಯಂ ಮನೆಯನ್ನು ಬಿಟ್ಟು ಕಾಡಿಗೆ ಹೋಗಿ ಸ್ವಲ್ಪ ಸುಖಿಗಳಾಗುತ್ತಾರೆ. ಆದರೆ ಸನ್ಯಾಸವನ್ನು ಸ್ವೀಕಾರ ಮಾಡಿದರೂ ಕೂಡ ಯಾರೂ ವಾಪಸ್ ಮುಕ್ತಿಧಾಮಕ್ಕೆ ಹೋಗಲು ಸಾಧ್ಯ ಇಲ್ಲ. ಯಾರೆಲ್ಲ ಈ ಸೃಷ್ಟಿಗೆ ಬಂದಿದ್ದಾರೋ ಅದರಲ್ಲಿ ಒಬ್ಬರೂ ಕೂಡ ವಾಪಸ್ ಮನೆಗೆ ಹೋಗಿಲ್ಲ. ಎಲ್ಲರೂ ಈ ಸೃಷ್ಟಿಯಲ್ಲೇ ಇದ್ದಾರೆ. ಒಬ್ಬರೂ ಕೂಡ ನಿರ್ವಾಣ ಧಾಮಕ್ಕೆ ಹೋಗಿಲ್ಲ ಅಥವಾ ಬ್ರಹ್ಮಾಂಡಕ್ಕೆ ಹೋಗಿಲ್ಲ. ಜಗತ್ತಿನ ಜನ ತಿಳಿದುಕೊಂಡಿದ್ದಾರೆ ಇಂತಹ ಸನ್ಯಾಸಿಗಳು ಶರೀರವನ್ನು ತ್ಯಾಗ ಮಾಡಿ ಬ್ರಹ್ಮಾಂಡದಲ್ಲಿ ಹೋಗಿ ಲೀನ ಆದರು ಎಂದು. ಇದೆಲ್ಲ ಭಕ್ತಿ ಮಾರ್ಗದ ಶಾಸ್ತ್ರದ ಮಾತಾಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಶಾಸ್ತ್ರದಲ್ಲಿ ಏನೆಲ್ಲ ಇದೆಯೋ ಅದೆಲ್ಲ ಭಕ್ತಿ ಮಾರ್ಗದ ಮಾತಾಗಿದೆ. ಈಗ ಮಕ್ಕಳಿಗೆ ಜ್ಞಾನ ಪ್ರಾಪ್ತಿಯಾಗಿದೆ. ಆದ್ದರಿಂದ ನೀವೀಗ ಯಾವ ಪುಸ್ತಕವನ್ನು ಓದುವ ಅವಶ್ಯಕತೆ ಇಲ್ಲ. ಆದರೆ ಕೆಲವರು ಇಂಥವರಿದ್ದಾರೆ, ಅವರಿಗೆ ಕಾದಂಬರಿ ಮುಂತಾದದ್ದನ್ನು ಓದುವಂತಹ ಅಭ್ಯಾಸ ಇರುತ್ತದೆ. ಅಂದರೆ ಅವರ ಬುದ್ಧಿಯಲ್ಲಿ ಸಂಪೂರ್ಣ ಜ್ಞಾನ ಇಲ್ಲ, ಆದ್ದರಿಂದ ಕಾದಂಬರಿಯನ್ನು ಓದುತ್ತಿರುತ್ತಾರೆ. ಅಂತವರಿಗೆ ತೋರಿಕೆಗೆ ಜ್ಞಾನವನ್ನು ಹೇಳುವಂತಹ ಜ್ಞಾನಿಗಳು ಎಂದು ಕರೆಯಲಾಗುತ್ತದೆ. ರಾತ್ರಿಯ ಸಮಯದಲ್ಲಿ ಕಾದಂಬರಿಯನ್ನು ಓದುತ್ತಾ ಕೆಲವರು ನಿದ್ದೆಯನ್ನು ಮಾಡುತ್ತಾರೆ. ಯಾರು ಕಾದಂಬರಿಯನ್ನು ಓದುತ್ತಾ ನಿದ್ದೆಯನ್ನು ಮಾಡುತ್ತಾರೋ ಅವರ ಗತಿ ಏನಾಗಬಹುದು? ಇಲ್ಲಿ ಭಗವಂತ ತಂದೆ ತಿಳಿಸುತ್ತಾರೆ, ನೀವು ಏನೆಲ್ಲವನ್ನು ಓದಿದ್ದೀರೋ ಅದೆಲ್ಲವನ್ನೂ ಮರೆತು ಬಿಡಿ. ಈಗ ಈ ಆತ್ಮಿಕ ಶಿಕ್ಷಣದಲ್ಲಿ ತೊಡಗಿಬಿಡಿ. ಸ್ವಯಂ ಭಗವಂತ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಈ ಶಿಕ್ಷಣದ ಮೂಲಕ ಇಪ್ಪತ್ತೊಂದು ಜನ್ಮಕ್ಕೋಸ್ಕರ ನಾವು ದೇವತೆ ಆಗುತ್ತೇವೆ. ಇನ್ನು ಏನೆಲ್ಲ ಶಿಕ್ಷಣವನ್ನು ಕಲಿತಿದ್ದೀರೋ ಅದೆಲ್ಲವನ್ನು ನೀವೀಗ ಮರೆಯಬೇಕು. ಸಂಪೂರ್ಣ ಬಾಲಕರಾಗಿ ನಿಮ್ಮ ಬಾಲ್ಯದ ದಿನಕ್ಕೆ ಹೋಗಬೇಕು. ಸ್ವಯಂ ಅನ್ನು ಆತ್ಮ ಎಂದು ತಿಳಿದುಕೊಳ್ಳಿ. ಈ ಕಣ್ಣಿನಿಂದ ಏನೆಲ್ಲವನ್ನು ನೋಡುತ್ತಿದ್ದೀರೋ ಅದನ್ನು ನೋಡಿದರೂ ಕೂಡ ನೋಡದಂತೆ ಇರಬೇಕು. ಈಗ ನಿಮಗೆ ದಿವ್ಯ ದೃಷ್ಟಿ ಪ್ರಾಪ್ತಿಯಾಗಿದೆ, ದಿವ್ಯ ಬುದ್ಧಿ ಪ್ರಾಪ್ತಿಯಾಗಿದೆ. ಈ ಸಂಪೂರ್ಣ ಜಗತ್ತು ಹಳೆಯ ಜಗತ್ತಾಗಿದೆ ಎಂದು ಈಗ ನಿಮಗೆ ಗೊತ್ತಿದೆ. ಈ ಸಂಪೂರ್ಣ ಜಗತ್ತೇ ಈಗ ಸಮಾಪ್ತಿಯಾಗುತ್ತದೆ, ಎಲ್ಲವೂ ಸ್ಮಶಾನ ಆಗುತ್ತದೆ. ಅಂದ ಮೇಲೆ ಈ ಸ್ಮಶಾನದ ಜೊತೆಗೆ ನಾವೇಕೆ ಮನಸ್ಸನ್ನು ಜೋಡಣೆ ಮಾಡಬೇಕು? ನಾವೀಗ ಸ್ವರ್ಗದ ನಿವಾಸಿಗಳಾಗಬೇಕು. ನಾವೀಗ ಸ್ವರ್ಗ ಮತ್ತು ಸ್ಮಶಾನದ ಮಧ್ಯದಲ್ಲಿ ನಿಂತಿದ್ದೇವೆ. ನೀವೀಗ ಸ್ವರ್ಗ ಮತ್ತು ಸ್ಮಶಾನದ ಮಧ್ಯದಲ್ಲಿ ಕುಳಿತಿದ್ದೀರಾ. ಈಗ ಈ ಜಗತ್ತು ಸ್ವರ್ಗ ಆಗುತ್ತಿದೆ. ನೀವಿ ಈಗ ನೀವು ಈ ಹಳೆಯ ಜಗತ್ತಿನಲ್ಲಿ ಕುಳಿತಿದ್ದೀರಾ, ಆದರೆ ಮಧ್ಯದಲ್ಲಿ ಕುಳಿತಿದ್ದರೂ ಕೂಡ ನಿಮ್ಮ ಬುದ್ಧಿಯೋಗ ಸ್ವರ್ಗದ ಜೊತೆಗೆ ಜೋಡಣೆ ಆಗಿದೆ. ಹೊಸ ಜಗತ್ತಿಗೆ ಹೋಗುವುದಕ್ಕೋಸ್ಕರ ನೀವೀಗ ಪುರುಷಾರ್ಥವನ್ನು ಮಾಡುತ್ತಿದ್ದೀರಾ. ನೀವೀಗ ಮಧ್ಯದಲ್ಲಿ ಕುಳಿತಿರುವುದೇ ಪುರುಷೋತ್ತಮರಾಗುವುದಕ್ಕೋಸ್ಕರ. ಈ ಪುರುಷೋತ್ತಮ ಸಂಗಮ ಯುಗದ ಬಗ್ಗೆ ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ಪುರುಷೋತ್ತಮ ಮಾಸ, ಪುರುಷೋತ್ತಮ ವರ್ಷ ಅನ್ನುವ ಶಬ್ದದ ಅರ್ಥದ ಬಗ್ಗೆ ಕೂಡ ಜನರಿಗೆ ಗೊತ್ತಿಲ್ಲ. ಪುರುಷೋತ್ತಮ ಸಂಗಮ ಯುಗ ಬಹಳ ಸಣ್ಣ ಯುಗ ಆಗಿದೆ. ಈ ಪುರುಷೋತ್ತಮ ಸಂಗಮ ಯುಗದ ಸಮಯ ಬಹಳ ಕಡಿಮೆ ಸಮಯ ಆಗಿದೆ. ಲೇಟಾಗಿ ಯಾರು ವಿಶ್ವವಿದ್ಯಾಲಯಕ್ಕೆ ಬರುತ್ತಾರೋ ಅವರು ಬಹಳಷ್ಟು ಪರಿಶ್ರಮವನ್ನು ಪಡಬೇಕಾಗುತ್ತದೆ. ಯಾರು ಲೇಟಾಗಿ ಜ್ಞಾನ ಮಾರ್ಗಕ್ಕೆ ಬರುತ್ತಾರೋ ಅವರು ಕೂಡ ಬಹಳಷ್ಟು ಪರಿಶ್ರಮವನ್ನು ಪಡಬೇಕಾಗುತ್ತದೆ.
ಬಹಳ ಪರಿಶ್ರಮ ಪಟ್ಟಾಗ ತಂದೆಯ ನೆನಪು ಬುದ್ಧಿಯಲ್ಲಿ ಸ್ಥಿರವಾಗಿ ಇರುತ್ತದೆ. ತಂದೆಯನ್ನು ನೆನಪು ಮಾಡುವಾಗ ಮಾಯೆ ವಿಘ್ನವನ್ನು ಹಾಕುತ್ತಿರುತ್ತದೆ. ಅಂದ ಮೇಲೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಗ ಈ ಹಳೆಯ ಜಗತ್ತು ಸಮಾಪ್ತಿಯಾಗುತ್ತದೆ. ಬಲೆ ತಂದೆ ಇಲ್ಲಿ ಮಧುಬನದಲ್ಲಿ ಕುಳಿತಿದ್ದಾರೆ, ತಂದೆ ನೋಡುತ್ತಿದ್ದಾರೆ. ಆದರೆ ತಂದೆಯ ಬುದ್ಧಿಯಲ್ಲಿ ಸಂಪೂರ್ಣ ಜ್ಞಾನ ಇದೆ. ಈ ಸಂಪೂರ್ಣ ಕಲಿಯುಗವೇ ಈಗ ಸಮಾಪ್ತಿಯಾಗುತ್ತದೆ, ಏನೂ ಉಳಿಯುವುದಿಲ್ಲ ಅನ್ನುವ ಜ್ಞಾನ ತಂದೆಯ ಬುದ್ಧಿಯಲ್ಲಿ ಇದೆ. ಇದು ಹಳೆಯ ಜಗತ್ತಾಗಿದೆ. ಈ ಹಳೆಯ ಜಗತ್ತಿನ ಬಗ್ಗೆ ತಂದೆ ಮಕ್ಕಳಿಗೆ ವೈರಾಗ್ಯವನ್ನು ತರಿಸುತ್ತಿದ್ದಾರೆ. ಶರೀರಧಾರಿಗಳೆಲ್ಲರೂ ಕೂಡ ಹಳಬರೇ ಆಗಿದ್ದೇವೆ. ಎಲ್ಲಾ ಶರೀರಧಾರಿಗಳು ಹಳೆಯ ಜಗತ್ತಿನಲ್ಲಿ ಹಳಬರೇ ಆಗಿದ್ದಾರೆ. ಹಳೆಯ ಶರೀರ ತಮೋ ಪ್ರಧಾನ ಶರೀರ ಆಗಿದೆ. ಅಂದ ಮೇಲೆ ಆತ್ಮ ಕೂಡ ತಮೋ ಪ್ರಧಾನ ಆಗಿದೆ. ಈ ಕಲಿಯುಗದ ವಸ್ತುವನ್ನು ನೋಡಿ ನಾವೇನು ಮಾಡಬೇಕು? ಇಂತಹ ತಮೋ ಪ್ರಧಾನ ವಸ್ತುವನ್ನು ನೋಡಿ ನಾವೇನು ಮಾಡುವುದು? ಈ ಜಗತ್ತಿನ ಯಾವ ವಸ್ತುವು ಹಾಗೇ ಉಳಿಯುವುದಿಲ್ಲ. ಅಂದ ಮೇಲೆ ಈ ಜಗತ್ತಿನ ವಸ್ತುಗಳ ಮೇಲೆ ನಾವೇಕೆ ಪ್ರೀತಿಯನ್ನು ಇಟ್ಟುಕೊಳ್ಳಬೇಕು? ಈಗ ಮಕ್ಕಳಾದ ನೀವು ಪರಮಾತ್ಮ ತಂದೆಯ ಜೊತೆಗೆ ಮನಸ್ಸನ್ನು ಜೋಡಣೆ ಮಾಡಬೇಕು. ಯಾರು ಚೆನ್ನಾಗಿ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತಾರೋ, ಯಾರು ತಂದೆಯ ಸೇವೆಯನ್ನು ಮಾಡುತ್ತಾರೋ ಅವರು ತಂದೆಯ ಜೊತೆಗೆ ಮನಸ್ಸನ್ನು ಜೋಡಣೆ ಮಾಡುತ್ತಾರೆ. ಇನ್ನು ಎಲ್ಲರೂ ಪರಮಾತ್ಮ ತಂದೆಗೆ ಮಕ್ಕಳೇ ಆಗಿದ್ದಾರೆ. ಇಲ್ಲಿ ಬಹಳಷ್ಟು ಜನ ಮಕ್ಕಳಿದ್ದಾರೆ. ಎಲ್ಲರೂ ಪರಮಾತ್ಮ ತಂದೆಯನ್ನು ನೋಡುತ್ತಾರೆ ಎಂದು ತಿಳಿದುಕೊಳ್ಳಬೇಡಿ. ಕೆಲವರು ಎಂದೂ ತಂದೆಯನ್ನು ನೋಡುವುದಿಲ್ಲ. ಪ್ರಜಾಪಿತ ಬ್ರಹ್ಮನ ಬಗ್ಗೆ ಅನೇಕರಿಗೆ ಗೊತ್ತೇ ಇಲ್ಲ. ಪ್ರಜಾಪಿತ ಬ್ರಹ್ಮ ಅನ್ನುವ ಹೆಸರನ್ನು ಕೇಳಿದ್ದಾರೆ, ಆದರೆ ಬ್ರಹ್ಮನ ಮೂಲಕ ಯಾವ ಪ್ರಾಪ್ತಿ ಸಿಗುತ್ತದೆ ಅನ್ನುವ ಯಾವ ಮಾತಿನ ಬಗ್ಗೆಯೂ ಜನರಿಗೆ ಗೊತ್ತಿಲ್ಲ. ಬ್ರಹ್ಮನ ಮಂದಿರ ಇದೆ. ಬ್ರಹ್ಮನ ಮಂದಿರದಲ್ಲಿ ಬ್ರಹ್ಮನಿಗೆ ಗಡ್ಡವನ್ನು ತೋರಿಸುತ್ತಾರೆ. ಆದರೆ ನೀವೀಗ ಬ್ರಹ್ಮ ತಂದೆಯನ್ನು ನೆನಪು ಮಾಡಬಾರದು, ಏಕೆಂದರೆ ಬ್ರಹ್ಮ ತಂದೆಯ ಮೂಲಕ ನಿಮಗೆ ಆಸ್ತಿ ಸಿಗುವುದಿಲ್ಲ. ಒಂದನೆಯದಾಗಿ ಲೌಕಿಕ ತಂದೆಯ ಮೂಲಕ ಆತ್ಮಕ್ಕೆ ಆಸ್ತಿ ಸಿಗುತ್ತದೆ. ಎರಡನೆಯದಾಗಿ ಪಾರಲೌಕಿಕ ತಂದೆಯಾದ ಪರಮಾತ್ಮ ತಂದೆಯ ಮೂಲಕ ಆತ್ಮಕ್ಕೆ ಆಸ್ತಿ ಸಿಗುತ್ತದೆ. ಪ್ರಜಾಪಿತ ಬ್ರಹ್ಮನ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಇದು ಅದ್ಭುತವಾದ ಮಾತಾಗಿದೆ. ತಂದೆಯಾಗಿ ಒಂದು ವೇಳೆ ಮಕ್ಕಳಿಗೆ ಆಸ್ತಿಯನ್ನು ನೀಡದೇ ಇದ್ದರೆ ಅವರು ಅಲೌಕಿಕ ತಂದೆಯಾಗಿದ್ದಾರೆ. ಬ್ರಹ್ಮ ಅಲೌಕಿಕ ತಂದೆಯಾಗಿದ್ದಾರೆ. ಅಲೌಕಿಕ ತಂದೆಯಾದ ಬ್ರಹ್ಮನ ಮೂಲಕ ನಿಮಗೆ ಆಸ್ತಿ ಸಿಗುವುದಿಲ್ಲ. ಒಂದನೆಯದಾಗಿ ಹದ್ದಿನ ತಂದೆಯ ಮೂಲಕ ಆಸ್ತಿ ಸಿಗುತ್ತದೆ ಮತ್ತು ಎರಡನೆಯದಾಗಿ ಬೇಹದ್ದಿನ ತಂದೆಯ ಮೂಲಕ ಆಸ್ತಿ ಸಿಗುತ್ತದೆ. ಮಧ್ಯದಲ್ಲಿರುವಂತಹ ಅಲೌಕಿಕ ತಂದೆಯ ಬಳಿ ಆಸ್ತಿ ಇರುವುದಿಲ್ಲ. ಹದ್ದಿನ ತಂದೆಯ ಬಳಿ ಆಸ್ತಿ ಇದೆ, ಬೇಹದ್ದಿನ ತಂದೆಯ ಬಳಿ ಆಸ್ತಿ ಇದೆ. ಮಧ್ಯದಲ್ಲಿರುವ ಅಲೌಕಿಕ ತಂದೆಯಾದ ಬ್ರಹ್ಮ ತಂದೆಯ ಬಳಿ ಆಸ್ತಿ ಇಲ್ಲ. ಬಲೆ ಪ್ರಜಾಪಿತ ಎಂದು ಕರೆಯುತ್ತಾರೆ, ಆದರೆ ಬ್ರಹ್ಮನ ಬಳಿ ಸ್ವಲ್ಪ ಕೂಡ ಆಸ್ತಿ ಇಲ್ಲ. ಈ ಅಲೌಕಿಕ ತಂದೆಯ ಮೂಲಕ ಈಗ ನಿಮಗೆ ಆಸ್ತಿ ಸಿಗುವುದಿಲ್ಲ. ಪಾರಲೌಕಿಕ ತಂದೆಯ ಮೂಲಕ ನಿಮಗೆ ಆಸ್ತಿ ಸಿಗುತ್ತದೆ. ಈ ಅಲೌಕಿಕ ತಂದೆಗೂ ಕೂಡ ಪಾರಲೌಕಿಕ ತಂದೆಯ ಮೂಲಕ ಆಸ್ತಿ ಸಿಗುತ್ತದೆ. ಅಂದ ಮೇಲೆ ಅಲೌಕಿಕ ತಂದೆಯಾದ ಬ್ರಹ್ಮ ತಂದೆ ನಿಮಗೆ ಹೇಗೆ ಆಸ್ತಿಯನ್ನು ಕೊಡಲು ಸಾಧ್ಯ?
ಪಾರಲೌಕಿಕ ತಂದೆ ಬ್ರಹ್ಮನ ಮೂಲಕ ಮಕ್ಕಳಿಗೆ ಆಸ್ತಿಯನ್ನು ಕೊಡುತ್ತಾರೆ. ಈ ಬ್ರಹ್ಮನ ಶರೀರ ಪರಮಾತ್ಮ ತಂದೆಯ ರಥ ಆಗಿದೆ. ಅಂದ ಮೇಲೆ ನಾವು ಬ್ರಹ್ಮ ತಂದೆಯನ್ನು ಏಕೆ ನೆನಪು ಮಾಡಬೇಕು? ಈ ಬ್ರಹ್ಮ ತಂದೆ ಸ್ವಯಂ ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕಾಗುತ್ತದೆ. ಜಗತ್ತಿನ ಜನ ಬ್ರಹ್ಮ ಪರಮಾತ್ಮ ಆಗಿದ್ದಾರೆ ಎಂದು ತಿಳಿದುಕೊಂಡಿದ್ದಾರೆ. ಆದರೆ ಬ್ರಹ್ಮ ತಂದೆಯ ಮೂಲಕ ನಮಗೆ ಆಸ್ತಿ ಸಿಗಲು ಸಾಧ್ಯ ಇಲ್ಲ. ಇಲ್ಲಿ ಬ್ರಹ್ಮ ತಂದೆ ನಮಗೆ ಆಸ್ತಿಯನ್ನು ನೀಡುವುದಿಲ್ಲ. ಶಿವ ತಂದೆಯ ಮೂಲಕ ಈ ಬ್ರಹ್ಮ ತಂದೆಗೂ ಆಸ್ತಿ ಸಿಗುತ್ತದೆ. ಶಿವ ತಂದೆಯ ಮೂಲಕ ನಮಗೂ ಕೂಡ ಆಸ್ತಿ ಸಿಗುತ್ತದೆ. ಶಿವ ತಂದೆ ನಮಗೆ ಆಸ್ತಿಯನ್ನು ನೀಡುವಾಗ ಮಧ್ಯದಲ್ಲಿ ಬ್ರಹ್ಮ ತಂದೆ ದಲ್ಲಾಳಿಯ ರೂಪದಲ್ಲಿ ಇದ್ದಾರೆ. ನಾವೆಲ್ಲರೂ ಹೇಗೆ ವಿದ್ಯಾರ್ಥಿಗಳಾಗಿದ್ದೇವೋ ಅದೇ ರೀತಿ ಈ ಬ್ರಹ್ಮ ತಂದೆ ಕೂಡ ನಮ್ಮಂತೆ ವಿದ್ಯಾರ್ಥಿಯಾಗಿದ್ದಾರೆ. ಈ ಜ್ಞಾನ ಮಾರ್ಗದಲ್ಲಿ ಭಯಪಡುವ ಯಾವ ಮಾತು ಇಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಸಮಯದಲ್ಲಿ ಇಡೀ ಜಗತ್ತೇ ತಮೋ ಪ್ರಧಾನ ಜಗತ್ತಾಗಿದೆ. ಯೋಗದ ಶಕ್ತಿಯಿಂದ ಈ ಜಗತ್ತನ್ನು ತಮೋ ಪ್ರಧಾನ ಮಾಡುವುದು ನಿಮ್ಮ ಕರ್ತವ್ಯ ಆಗಿದೆ. ನೀವೀಗ ಯೋಗ ಬಲದ ಮೂಲಕ ಜಗತ್ತನ್ನು ಸತೋ ಪ್ರಧಾನ ಮಾಡಬೇಕು. ಲೌಕಿಕ ತಂದೆಯ ಮೂಲಕ ಹದ್ದಿನ ಆಸ್ತಿ ಸಿಗುತ್ತದೆ. ಈಗ ನೀವು ಬೇಹದ್ದಿನ ತಂದೆಯ ಜೊತೆಗೆ ಬುದ್ಧಿಯೋಗವನ್ನು ಜೋಡಣೆ ಮಾಡಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಪರಮಾತ್ಮ ತಂದೆಯನ್ನು ಬಿಟ್ಟು ಬೇರೆ ಯಾರಿಂದಲೂ ನಿಮಗೆ ಏನೂ ಕೂಡ ಪ್ರಾಪ್ತಿ ಸಿಗುವುದಿಲ್ಲ. ಬಲೆ ದೇವತೆಗಳೇ ಇರಬಹುದು, ದೇವತೆಗಳಿಂದಲೂ ನಿಮಗೆ ಯಾವ ಪ್ರಾಪ್ತಿಯೂ ಸಿಗುವುದಿಲ್ಲ. ಈ ಸಮಯದಲ್ಲಿ ಎಲ್ಲರೂ ತಮೋ ಪ್ರಧಾನ ಆಗಿದ್ದಾರೆ. ಲೌಕಿಕ ತಂದೆಯ ಮೂಲಕ ನಿಮಗೆ ಆಸ್ತಿ ಸಿಗುತ್ತದೆ. ಇನ್ನು ಈ ಲಕ್ಷ್ಮೀ ನಾರಾಯಣರಿಂದ ನೀವು ಏನನ್ನು ಬಯಸುತ್ತೀರಾ? ಲಕ್ಷ್ಮೀ ನಾರಾಯಣರು ಅಮರರಾಗಿದ್ದಾರೆ, ಅವರು ಎಂದೂ ಸಾಯುವುದಿಲ್ಲ ಎಂದು ಜಗತ್ತಿನ ಜನ ತಿಳಿದುಕೊಂಡಿದ್ದಾರೆ. ಲಕ್ಷ್ಮೀ ನಾರಾಯಣರು ತಮೋ ಪ್ರಧಾನ ಆಗುವುದಿಲ್ಲ ಎಂದು ಜಗತ್ತಿನ ಜನ ತಿಳಿದುಕೊಂಡಿದ್ದಾರೆ. ಆದರೆ ನಿಮಗೆ ಗೊತ್ತಿದೆ, ಯಾರು ಸತೋ ಪ್ರಧಾನ ಆಗಿದ್ದರೋ ಅವರು ಅವಶ್ಯವಾಗಿ ತಮೋ ಪ್ರಧಾನ ಸ್ಥಿತಿಯನ್ನು ತಲುಪುತ್ತಾರೆ. ಶ್ರೀಕೃಷ್ಣ ಲಕ್ಷ್ಮೀ ನಾರಾಯಣರಿಗಿಂತ ಶ್ರೇಷ್ಠ ಆಗಿದ್ದಾರೆ ಎಂದು ಎಲ್ಲರೂ ತಿಳಿದುಕೊಂಡಿದ್ದಾರೆ. ಏಕೆಂದರೆ ಲಕ್ಷ್ಮೀ ನಾರಾಯಣರು ಮದುವೆಯನ್ನು ಮಾಡಿಕೊಂಡಿದ್ದಾರೆ. ಶ್ರೀಕೃಷ್ಣ ಪವಿತ್ರ ಆಗಿದ್ದಾರೆ. ಶ್ರೀಕೃಷ್ಣ ಜನ್ಮದಿಂದ ಪವಿತ್ರ ಆಗಿದ್ದಾರೆ. ಆದ್ದರಿಂದ ಶ್ರೀಕೃಷ್ಣನಿಗೆ ಬಹಳಷ್ಟು ಮಹಿಮೆಯನ್ನು ಮಾಡಲಾಗುತ್ತದೆ. ಕೃಷ್ಣನನ್ನು ಉಯ್ಯಾಲೆಯಲ್ಲಿ ತೂಗುತ್ತಾರೆ, ಕೃಷ್ಣನನ್ನು ತೊಟ್ಟಿಲಲ್ಲಿ ತೂಗುತ್ತಾರೆ, ಶ್ರೀಕೃಷ್ಣನ ಜಯಂತಿಯನ್ನು ಆಚರಣೆ ಮಾಡುತ್ತಾರೆ. ಲಕ್ಷ್ಮೀ ನಾರಾಯಣರ ಜಯಂತಿಯನ್ನು ಏಕೆ ಆಚರಣೆ ಮಾಡುವುದಿಲ್ಲ? ಜ್ಞಾನ ಗೊತ್ತಿಲ್ಲದೆ ಇರುವ ಕಾರಣ ಶ್ರೀಕೃಷ್ಣನನ್ನು ದ್ವಾಪರ ಯುಗಕ್ಕೆ ಕರೆದುಕೊಂಡು ಹೋಗಿದ್ದಾರೆ. ಎಲ್ಲರೂ ಹೇಳುತ್ತಾರೆ ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣ ಗೀತಾ ಜ್ಞಾನವನ್ನು ನೀಡಿದರು ಎಂದು. ಈಗ ಜಗತ್ತಿನ ಜನರಿಗೆ ಜ್ಞಾನವನ್ನು ತಿಳಿಸುವುದು ಎಷ್ಟು ಕಠಿಣ ಕಾರ್ಯ ಆಗಿದೆ. ಜಗತ್ತಿನ ಜನ ಹೇಳುತ್ತಾರೆ ಈ ಜ್ಞಾನ ಪರಂಪರೆಯಿಂದ ನಡೆಯುತ್ತಿದೆ ಎಂದು. ಆದರೆ ಪರಂಪರೆ ಅಂದರೆ ಯಾವಾಗಿನಿಂದ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಪೂಜೆ ಯಾವಾಗಿನಿಂದ ಪ್ರಾರಂಭ ಆಯಿತು ಅನ್ನುವುದು ಕೂಡ ಯಾರಿಗೂ ಗೊತ್ತಿಲ್ಲ. ಆದ್ದರಿಂದ ರಚಯಿತ ಮತ್ತು ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಬಗ್ಗೆ ನಮಗೆ ಗೊತ್ತಿಲ್ಲ ಎಂದು ಎಲ್ಲರೂ ಹೇಳುತ್ತಾರೆ. ಕಲ್ಪದ ಆಯಸ್ಸನ್ನು ಲಕ್ಷಾಂತರ ವರ್ಷ ಎಂದು ಹೇಳಿರುವ ಕಾರಣ ಪರಂಪರೆಯಿಂದ ಈ ಜ್ಞಾನ ಇದೆ ಎಂದು ಹೇಳುತ್ತಾರೆ. ಆದರೆ ತಿಥಿ ತಾರೀಖಿನ ಬಗ್ಗೆ ಯಾರಿಗೂ ಸ್ವಲ್ಪ ಕೂಡ ಗೊತ್ತಿಲ್ಲ.
ಲಕ್ಷ್ಮೀನಾರಾಯಣರ ಜನ್ಮದಿನವನ್ನು ಆಚರಣೆ ಮಾಡುವುದಿಲ್ಲ. ಇದಕ್ಕೆ ಅಜ್ಞಾನದ ಅಂಧಕಾರ ಎಂದು ಕರೆಯಲಾಗುತ್ತದೆ. ನಿಮ್ಮಲ್ಲೂ ಕೂಡ ಕೆಲವರು ಮಾತ್ರ ಈ ಜ್ಞಾನವನ್ನು ಯಥಾರ್ಥವಾಗಿ ಅರ್ಥ ಮಾಡಿಕೊಳ್ಳುತ್ತಾರೆ. ನಿಮ್ಮಲ್ಲಿ ಎಲ್ಲರೂ ಈ ಜ್ಞಾನದ ಮಾತನ್ನು ಯಥಾರ್ಥವಾಗಿ ಅರ್ಥ ಮಾಡಿಕೊಳ್ಳುವುದಿಲ್ಲ. ಆದ್ದರಿಂದ ಮಹಾರಥಿಗಳು, ಕುದುರೆ ಸವಾರರು, ಕಾಲಾಳುಗಳು ಎಂದು ಕರೆಯಲಾಗುತ್ತದೆ. ಆನೆಯನ್ನು ಮೊಸಳೆ ನುಂಗಿತು ಎಂದು ಹೇಳುತ್ತಾರೆ. ಮೊಸಳೆ ದೊಡ್ಡದಾಗಿರುತ್ತದೆ, ಆದ್ದರಿಂದ ಮೊಸಳೆ ಆನೆಯನ್ನು ನುಂಗುತ್ತದೆ. ಹೇಗೆ ಸರ್ಪ ಕಪ್ಪೆಯನ್ನು ನುಂಗುತ್ತದೆ. ಭಗವಂತ ತಂದೆಗೆ ತೋಟದ ಮಾಲೀಕ, ಮಾಲಿ ಮತ್ತು ಅಂಬಿಗ ಎಂದು ಏಕೆ ಕರೆಯುತ್ತಾರೆ ಅನ್ನುವುದು ಈಗ ನಿಮಗೆ ಗೊತ್ತಿದೆ. ಪರಮಾತ್ಮ ತಂದೆ ಬಂದು ಈ ವಿಷದ ಸಾಗರದಿಂದ ನಮ್ಮನ್ನು ಪಾರು ಮಾಡಿ ಕರೆದುಕೊಂಡು ಹೋಗುತ್ತಾರೆ. ಆದ್ದರಿಂದ ನಮ್ಮ ನೌಕೆಯನ್ನು ಪಾರು ಮಾಡು ಎಂದು ಎಲ್ಲರೂ ಪರಮಾತ್ಮ ತಂದೆಗೆ ಹೇಳುತ್ತಾರೆ. ಈಗ ನಿಮಗೆ ಗೊತ್ತಿದೆ ನಾವೀಗ ಹೇಗೆ ಪಾರಾಗುತ್ತಿದ್ದೇವೆ ಎಂದು. ಪರಮಾತ್ಮ ತಂದೆ ನಮ್ಮನ್ನು ಕ್ಷೀರ ಸಾಗರಕ್ಕೆ ಕರೆದುಕೊಂಡು ಹೋಗುತ್ತಾರೆ. ಆ ಕ್ಷೀರ ಸಾಗರದಲ್ಲಿ ದುಃಖ, ನೋವಿನ ಯಾವ ಮಾತು ಕೂಡ ಇರುವುದಿಲ್ಲ. ಈ ಎಲ್ಲಾ ಜ್ಞಾನದ ಮಾತನ್ನು ನೀವೀಗ ಕೇಳಿ ನೀವು ಅನ್ಯರಿಗೆ ಹೇಳುತ್ತೀರಾ. ನಮ್ಮೆಲ್ಲರ ನೌಕೆಯನ್ನು ಪಾರು ಮಾಡುವಂತಹ ಅಂಬಿಗ ಪರಮಾತ್ಮ ತಂದೆಯಾಗಿದ್ದಾರೆ. ಹೇ ಮಕ್ಕಳೇ, ನೀವೀಗ ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಳ್ಳಿ ಎಂದು ನಮ್ಮೆಲ್ಲರ ನೌಕೆಯನ್ನು ಪಾರು ಮಾಡುವಂತಹ ಅಂಬಿಗ ಹೇಳುತ್ತಿದ್ದಾರೆ ಎಂದು ನೀವೀಗ ಅನ್ಯರಿಗೆ ಹೇಳುತ್ತೀರಾ. ಮೊದಲು ನೀವು ಕ್ಷೀರ ಸಾಗರದಲ್ಲಿ ಇದ್ದೀರಿ, ನಂತರ ಈಗ ವಿಷದ ಸಾಗರಕ್ಕೆ ಬಂದು ತಲುಪಿದ್ದೀರಾ. ಮೊದಲು ನೀವು ದೇವತೆಗಳಾಗಿದ್ದೀರಿ. ಸ್ವರ್ಗಕ್ಕೆ ಜಗತ್ತಿನ ಅದ್ಭುತ ಎಂದು ಕರೆಯಲಾಗುತ್ತದೆ. ಈ ಸಂಪೂರ್ಣ ಜಗತ್ತಿನಲ್ಲಿ ಆತ್ಮಿಕ ಅದ್ಭುತ ಅಂದರೆ ಸ್ವರ್ಗ ಆಗಿದೆ. ಸ್ವರ್ಗ ಅನ್ನುವ ಹೆಸರನ್ನು ಕೇಳಿ ಎಲ್ಲರಿಗೂ ಖುಷಿಯಾಗುತ್ತದೆ. ನೀವು ಸ್ವರ್ಗದಲ್ಲಿ ನಿವಾಸವನ್ನು ಮಾಡುತ್ತೀರಾ. ಈ ಕಲಿಯುಗದಲ್ಲಿ ಏಳು ಅದ್ಭುತವನ್ನು ತೋರಿಸುತ್ತಾರೆ. ತಾಜ್ ಮಹಲ್ಗೆ ಅದ್ಭುತ ಎಂದು ಕರೆಯುತ್ತಾರೆ. ಆದರೆ ತಾಜ್ ಮಹಲ್ನಲ್ಲಿ ಯಾರು ನಿವಾಸವನ್ನು ಮಾಡಲು ಸಾಧ್ಯ ಇಲ್ಲ. ನೀವೆಲ್ಲರೂ ಅದ್ಭುತವಾದ ಜಗತ್ತಿಗೆ ಮಾಲೀಕರಾಗುತ್ತೀರಾ. ನಿಮಗೆ ನಿವಾಸವನ್ನು ಮಾಡುವುದಕ್ಕೋಸ್ಕರ ಪರಮಾತ್ಮ ತಂದೆ ಎಂತಹ ಅದ್ಭುತವಾದ ಸ್ವರ್ಗವನ್ನು ನಿರ್ಮಾಣ ಮಾಡುತ್ತಾರೆ. ನೀವು ನಿವಾಸವನ್ನು ಮಾಡಲಿ ಎಂದು ಪರಮಾತ್ಮ ತಂದೆ ಅದ್ಭುತವಾದ ವೈಕುಂಠವನ್ನು ನಿರ್ಮಾಣ ಮಾಡಿದ್ದಾರೆ. ಇಪ್ಪತ್ತೊಂದು ಜನ್ಮಕ್ಕೋಸ್ಕರ ನೀವೀಗ ಪದುಮಾ ಪದಂಪತಿಗಳಾಗುತ್ತೀರಾ. ಅಂದ ಮೇಲೆ ಮಕ್ಕಳಿಗೆ ಎಷ್ಟೊಂದು ಖುಷಿಯಾಗಬೇಕು. ನಾವೀಗ ಈ ಜಗತ್ತಿನಿಂದ ಪಾರಾಗಿ ವಾಪಸ್ ಮನೆಗೆ ಹೋಗುತ್ತಿದ್ದೇವೆ. ಅನೇಕ ಬಾರಿ ಮಕ್ಕಳಾದ ನೀವು ಸ್ವರ್ಗಕ್ಕೆ ಹೋಗಿದ್ದೀರಿ. ಈ ನಾಟಕ ಚಕ್ರದಲ್ಲಿ ನೀವೇ ಪಾತ್ರವನ್ನು ಮಾಡುತ್ತೀರಾ. ಹೊಸ ಜಗತ್ತಿನಲ್ಲಿ ಎಲ್ಲರಿಗಿಂತ ಮೊದಲು ನಾವು ಬರಬೇಕು. ಅಷ್ಟೊಂದು ಪುರುಷಾರ್ಥವನ್ನು ನಾವೀಗ ಮಾಡಬೇಕು. ಹಳೆಯ ಮನೆಗೆ ಹೋಗಬೇಕು ಎಂದು ಯಾರ ಮನಸ್ಸಿನಲ್ಲೂ ಇಚ್ಛೆ ಉತ್ಪನ್ನ ಆಗುವುದಿಲ್ಲ. ಪುರುಷಾರ್ಥದ ಕಡೆ ತಂದೆ ಫೋರ್ಸ್ ಅನ್ನು ನೀಡುತ್ತಾರೆ. ಈಗ ಹೊಸ ಜಗತ್ತಿಗೆ ಹೋಗುವಂತಹ ಪುರುಷಾರ್ಥವನ್ನು ಮಾಡಿ ಅನ್ನುವ ಮಾತಿನ ಕಡೆ ತಂದೆ ಒತ್ತನ್ನು ನೀಡುತ್ತಾರೆ. ಪರಮಾತ್ಮ ತಂದೆ ಅದ್ಭುತವಾದ ಜಗತ್ತಿಗೆ ನಮ್ಮನ್ನು ಮಾಲೀಕರನ್ನಾಗಿ ಮಾಡುತ್ತಾರೆ. ಇಂತಹ ತಂದೆಯನ್ನು ನಾವೇಕೆ ನೆನಪು ಮಾಡಬಾರದು? ನಾವು ಅವಶ್ಯವಾಗಿ ಇಂತಹ ತಂದೆಯನ್ನು ನೆನಪು ಮಾಡುತ್ತೇವೆ. ಪರಮಾತ್ಮ ತಂದೆಯನ್ನು ನೆನಪು ಮಾಡಲು ಬಹಳಷ್ಟು ಪರಿಶ್ರಮವನ್ನು ಪಡಬೇಕು. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈಗ ಈ ಬ್ರಹ್ಮ ತಂದೆಯನ್ನು ಕೂಡ ನೀವು ನೋಡಬೇಡಿ. ಪರಮಾತ್ಮ ತಂದೆ ಹೇಳುತ್ತಾರೆ, ಬಲೆ ನಾನು ಮಕ್ಕಳಾದ ನಿಮ್ಮನ್ನು ನೋಡುತ್ತೇನೆ, ಆದರೆ ನನಗೆ ಜ್ಞಾನ ಗೊತ್ತಿದೆ, ನಾನು ಕೆಲವು ದಿನದ ಪ್ರಯಾಣಿಕ ಆಗಿದ್ದೇನೆ ಅನ್ನುವ ಜ್ಞಾನ ಪರಮಾತ್ಮ ತಂದೆಗೆ ಗೊತ್ತಿದೆ. ಬಲೆ ಪರಮಾತ್ಮ ತಂದೆ ಈ ಬ್ರಹ್ಮ ತಂದೆಯನ್ನು ನೋಡುತ್ತಾರೆ, ಆದರೆ ನಾನು ನಾಲ್ಕು ದಿನದ ಪ್ರಯಾಣಿಕ ಎಂದು ಪರಮಾತ್ಮ ತಂದೆಗೆ ಗೊತ್ತಿದೆ. ಅದೇ ರೀತಿ ನಾವೆಲ್ಲರೂ ಪಾತ್ರವನ್ನು ಅಭಿನಯ ಮಾಡಲು ಈ ಸೃಷ್ಟಿಗೆ ಬಂದಿದ್ದೇವೆ. ಆದ್ದರಿಂದ ಈ ಬ್ರಹ್ಮ ತಂದೆಯ ಬಗ್ಗೆ ಕೂಡ ಮಮತ್ವವನ್ನು ಸಮಾಪ್ತಿ ಮಾಡಿಕೊಳ್ಳಿ. ನಾವು ನಾಲ್ಕು ದಿನಕ್ಕೋಸ್ಕರ ಪಾತ್ರವನ್ನು ಅಭಿನಯ ಮಾಡಲು ಈ ಜಗತ್ತಿಗೆ ಬಂದಿದ್ದೇವೆ. ಆದ್ದರಿಂದ ನಮಗೆ ಯಾವ ವಸ್ತುವಿನ ಬಗ್ಗೆಯೂ ಮಮತ್ವ ಇರಬಾರದು. ಸಂಪೂರ್ಣ ಮಮತ್ವವನ್ನು ನಾವೀಗ ಸಮಾಪ್ತಿ ಮಾಡಿಕೊಳ್ಳಬೇಕು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಆತ್ಮಿಕ ಶಿಕ್ಷಣವನ್ನು ಕಲಿಯುವ ಮಾತಿನಲ್ಲಿ ಸದಾ ಬ್ಯುಸಿಯಾಗಿರಬೇಕು. ಎಂದೂ ಕೂಡ ಕಾದಂಬರಿ ಮುಂತಾದದ್ದನ್ನು ಓದುವಂತಹ ಕೊಳಕು ಅಭ್ಯಾಸವನ್ನು ಮಾಡಿಕೊಳ್ಳಬಾರದು. ಇಲ್ಲಿಯವರೆಗೂ ಏನೆಲ್ಲವನ್ನು ಓದಿದ್ದೀರೋ ಅದೆಲ್ಲವನ್ನೂ ಮರೆತು ಒಬ್ಬ ತಂದೆಯನ್ನು ನಾವೀಗ ನೆನಪು ಮಾಡಬೇಕು. ಸೆಕೆಂಡ್ ಪಾಯಿಂಟ್, ಈ ಹಳೆಯ ಜಗತ್ತಿನಲ್ಲಿ ಸ್ವಯಂವನ್ನು ಅತಿಥಿ ಎಂದು ತಿಳಿದುಕೊಂಡು ಜೀವನವನ್ನು ನಡೆಸಬೇಕು. ಈ ಜಗತ್ತಿನ ಬಗ್ಗೆ ಪ್ರೀತಿಯನ್ನು ಇಟ್ಟುಕೊಳ್ಳಬಾರದು. ಈ ಜಗತ್ತನ್ನು ನೋಡಿದರೂ ಕೂಡ ನೋಡದಂತೆ ಇರಬೇಕು. ಇಂದಿನ ವರದಾನ ಆಗಿದೆ ಸಾಹಸ ಮತ್ತು ಉಮಂಗುತ್ಸಾಹದ ರೆಕ್ಕೆಯ ಮೂಲಕ ಹಾರುವ ಕಲೆಯಲ್ಲಿ ಹಾರುವಂತಹ ತೀವ್ರ ಪುರುಷಾರ್ಥಿಗಳಾಗಿ. ಹಾರುವ ಕಲೆಗೆ ಎರಡು ರೆಕ್ಕೆ ಇದೆ. ಹಾರುವ ಕಲೆಯ ಎರಡು ರೆಕ್ಕೆ ಅಂದರೆ ಸಾಹಸ ಮತ್ತು ಉಮಂಗುತ್ಸಾಹ ಆಗಿದೆ. ಯಾವುದೇ ಕಾರ್ಯದಲ್ಲಿ ಸಫಲತೆಯನ್ನು ಪ್ರಾಪ್ತಿ ಮಾಡಿಕೊಳ್ಳುವುದಕ್ಕೋಸ್ಕರ ಸಾಹಸ ಮತ್ತು ಉಮಂಗುತ್ಸಾಹದ ಅವಶ್ಯಕತೆ ಬಹಳಷ್ಟು ಇದೆ. ಎಲ್ಲಿ ಉಮಂಗುತ್ಸಾಹ ಇರುವುದಿಲ್ಲವೋ ಅಲ್ಲಿ ಸುಸ್ತಿನ ಅನುಭವ ಆಗುತ್ತದೆ ಮತ್ತು ಎಲ್ಲಿ ಸುಸ್ತಾಗುತ್ತದೆಯೋ ಅಲ್ಲಿ ಎಂದೂ ಸಫಲತೆ ಸಿಗುವುದಿಲ್ಲ. ವರ್ತಮಾನದ ಸಮಯಕ್ಕನುಸಾರವಾಗಿ ಹಾರುವ ಕಲೆಯಲ್ಲಿ ಹಾರಿ ಗುರಿಯನ್ನು ತಲುಪಲು ನಾವು ಸಾಹಸವುಳ್ಳವರಾಗಬೇಕು ಮತ್ತು ಉಮಂಗುತ್ಸಾಹ ಉಳ್ಳವರಾಗಬೇಕು. ವರ್ತಮಾನ ಸಮಯಕ್ಕನುಸಾರವಾಗಿ ಹಾರುವ ಕಲೆಯಲ್ಲಿ ಹಾರದೇ ಇದ್ದರೆ ಗುರಿಯನ್ನು ತಲುಪಲು ಸಾಧ್ಯ ಇಲ್ಲ. ಏಕೆಂದರೆ ಈ ಒಂದು ಜನ್ಮದ ಪುರುಷಾರ್ಥದ ಮೂಲಕ ಕೇವಲ ಇಪ್ಪತ್ತೊಂದು ಜನ್ಮಕ್ಕೋಸ್ಕರ ಪ್ರಾಪ್ತಿಯನ್ನು ಪಡೆದುಕೊಳ್ಳುವುದಷ್ಟೇ ಅಲ್ಲ, ಇಪ್ಪತ್ತೊಂದು ಜನ್ಮದ ಜೊತೆಗೆ ಇಡೀ ಕಲ್ಪಕ್ಕೋಸ್ಕರ ಪ್ರಾಪ್ತಿಯನ್ನು ಪಡೆದುಕೊಳ್ಳಬೇಕು. ಅಂದ ಮೇಲೆ ಸಮಯವನ್ನು ಅರ್ಥ ಮಾಡಿಕೊಂಡು ಸಮಯದ ಸ್ಮೃತಿಯಲ್ಲಿ ಇದ್ದರೆ ಸ್ವತಃ ತೀವ್ರ ಗತಿಯಿಂದ ಪುರುಷಾರ್ಥವನ್ನು ಮಾಡುವಂತವರಾಗಿ ಬಿಡುತ್ತೇವೆ. ವರ್ತಮಾನ ಸಮಯದ ಸ್ಮೃತಿ ಇದ್ದರೆ ನಮ್ಮ ಪುರುಷಾರ್ಥ ಸ್ವತಃ ತೀವ್ರ ಗತಿಯ ಪುರುಷಾರ್ಥ ಆಗಿಬಿಡುತ್ತದೆ. ಇಂದಿನ ಶ್ಲೋಗನ್ ಆಗಿದೆ, ಸರ್ವರ ಮನೋಕಾಮನೆಯನ್ನು ಪೂರ್ಣ ಮಾಡುವಂತವರೇ ಕಾಮಧೇನು ಆಗಿದ್ದಾರೆ. ನಾವೆಲ್ಲರೂ ಕಾಮಧೇನು ಆಗಿದ್ದೇವೆ, ಏಕೆಂದರೆ ಕಾಮಧೇನು ಆದಂತಹ ಮಮ್ಮಾರವರ ಮಕ್ಕಳು ನಾವಾಗಿದ್ದೇವೆ. ಮಮ್ಮ ಹೇಗೆ ಕಾಮಧೇನು ಆಗಿ ಸರ್ವರ ಮನೋಕಾಮನೆಯನ್ನು ಪೂರ್ಣ ಮಾಡುತ್ತಾರೋ, ಮಮ್ಮಾರವರ ಮಕ್ಕಳಾದ ನಾವು ಕಾಮಧೇನು ಆಗಿ ಸರ್ವರ ಮನೋಕಾಮನೆಯನ್ನು ಪೂರ್ಣ ಮಾಡುವಂತವರಾಗಬೇಕು. ಸರ್ವರ ಮನೋಕಾಮನೆಯನ್ನು ಪೂರ್ಣ ಮಾಡುವುದಕ್ಕೋಸ್ಕರ ಮೊದಲು ಸ್ವಯಂ ಸರ್ವ ಇಚ್ಛೆಗಳಿಂದ ಮುಕ್ತ ಆಗಬೇಕು. ಒಳ್ಳೆಯದು. Omshanti.